ಇತ್ತ ಮದ್ಮೆ ವ್ಯಾಲಿಡಿಟಿ ಏಜ್. ಹಪ್ಪಳ ಕಾಯಿಸುವಾಗ ಓಡಿದ ವಧುಗೆ ಪ್ರಿಯ ಕರೆ ಬಣ್ಣಗ ಲೇಟ್ ಅಂಡ ಅವಳ ಬ್ಲಾಕ್ ಇತ್ತಂಡ ಅತ್ತ ಟೈರ್ ಪಂಚರ್ ಅಂಡ ಏರಿ ಗೊತ್ತು. ಹಪ್ಪಳ ಕಾಯ್ಪು ನಾಡೆ ಮುಟ್ಟ ಬತ್ತೀಜಿ. ಹಪ್ಪಳ ಕಾಯುವಾಗ ಈ ಒಂಜರ ಸಾರ ಹೋಳಿಗೆನು ಏರೆಗೆ ಕೊರ್ಪುಣೆ ಬಕ್ಕ ಈಟೆ ಮುಟ್ಟಲ್ಲ ನಮ್ಮ ಅಪ್ಪ ಅಮ್ಮಡ ಗೊಬ್ಬುಣ್ಣ ಪ್ರೀತಿ ಪ್ರೇಮ. ಒಂಜಿ ಪಾಟದೆ ತೊನ್ನಗ, ಒಂಜಿ ಲೋಟದೆ ತೊನ್ನಗ, ಸಂತೆಡದೊಂಜಿ ಪ್ಲೇಟದೆ ತೊನ್ನಗ ಏತ ಸಮಯ ಬರೊಂದು ಆಲೋಚನೆ ಮಲ್ಪುಣ ಎಂಕ್ಲೆಗ್ ಕುಟುಂಬನ ಧರ್ಮನ ಸಂಸಾರನ ಬುಡ್ದು ಬಲಿಪುಣಗ ಸೋಯ ಬೋಡು. ಇದು ಏತ ಸಮಯ ಬಾಳುವಿಕೆ ಬರು, ಏತ ಸಮಯ ತೂವಣು ನಾನು ಪನ್ಪುಣಂಚಿನ ಸಾಮಾನ್ಯ ಜ್ಞಾನ ಇಜ್ಜಾಂದನ ಎಜುಕೇಶನ್ ಎಂಚಿನ ಎಕ್ಕಿಂದ ಎಣ್ಣೆ ರಡ್ದಿನ ತಾಟನ ಮದ್ಮೆ ಬಂಡ ಐಕಿನ ವಿಚ್ಛೇದನಗಳು ಜಾಸ್ತಿ ಆವಂದಿಪ್ಪುಣಿ. ಚೂರು ಆಲೋಚನೆ ಮಲ್ತೊಂಡಮ್ಮ ಬರ್ಕತ್ತನ ಮದ್ಮೆ ಗೋಪುಲ ಕಲಜ್ಜಿತ್ತೆ ಮೊರಣಂಜೆ ಅಂಚನೆ ಅಂಡು. ಆಗ ಅಮಸರ ಕಂಡವಟ್ಟೆ ಮದುವೆ ಮಂಟಪದಲ್ಲಿ ವಧುವಿಗೆ ಬಲವಂತವಾಗಿ ಸಿಹಿ ತಿನ್ನಿಸಿದ ವರಗೆ.
ವರ.
ಬೆ ಮದ್ಮಲೆಗೆ ಮೈಸೂರು ಪಾಕ್ ತಲ್ಲೊಂದುಳ್ಳಿ ಅಲ್ಲಿ ಬಾಯಿ ಬಿಡೊಂದು ಇಜ್ಜಾಲ್ ಅಲ್ಲಿಗೆ ಸುಗರ್ ಉಂಡ ಅಂದ ಬೇಗದಾನೆ ಒತ್ತು. ಈ ಮದ್ಮೆ ಪುಣ್ಯ ಫೇಸ್ಬುಕ್ಗಳ ಬ್ಯಾಂಕದ ಪಾಸ್ಬುಕ್ ಗತೈತೆ. ಗುರು ಹಿರಿಯರು ಪೂರ ಅಜ್ಜಿತ್ತೆ ಇತ್ತೆ ಫೇಸ್ಬುಕ್ ಅಪ್ಪೆ ಒಂಜಿ ಗ್ಯಾಸ್ ದಂಡೆ ಉಳ್ಳ ಇದಿಲ್ಲ ಅಣ್ಣಾಗ ಕೆಲವು ದಕ್ಲೆಗೆ ಆಪುಜಿ ಎನ್ಪ ಕೆಲದ ಬೊಡೆದಿ ನಿಂಚ ದೇರ್ಪೇರು ವಿಡಿಯೋ ಶೂಟಿಂಗ್ ಅನ್ನಾಗ ಅಪಗ ಸೊಂಟಲ ಉಳ್ ಕುಜ್ಜಿದಾಳಜ್ಜಿ. ಒಂಜಿ ದಿನತ್ತ ಶಿವತ್ತು ಮದ್ಮೆ ಅಂದ್ ಮಣದಾಂಡ ವಾಣಿ ಏತ್ ಸಿಂಪಲ್ ಅನ್ಲ ತಮಸ್ಸಜ್ಜಿ ಬೊಕ್ಕ ಏತ್ ಸಮಯ ಬಾಳ್ವಿಕೆ ಬರ್ಪುಂಡು ಅವು ಬಾಳ್ವೆ. I ನನ್ನದ ಜೋಕ್ಲೆಗ್ ಪನೋಡು ಒಂದು ಒಂಜಿ ಎರಡು ದಿನದ ವಿಷಯ ಅತ್ತು. ಕೆಲವು ಮದರಿಂಗಿ ಅಂಚನೆ ಪುಂಡು ಐಕು ದುಂಬುಡು ಐವರು ಸಾಪುಂಡು ಬೊಕ್ಕಡೆದ ದೀನೆ ಆತದ ಪೋಡು ಆಲೋಚನೆ ಮಾಡ್ತು ನೋಡತ್ತ ನಮ್ಮ ಇಂಬೆ ಮೈಸೂರು ಪಾಕ್ ತಲ್ಲೊಂದುಲ್ಲಿ ಅಲ್ಲಿ ಬಾಯಿ ಬಿಡೊಂದು ಇಜ್ಜಾಲ್. ಇಂಬೆನ ಅವಸ್ಥೆ ತೂಯಿನಿ ಅಲ್ಲಿ ಎತ್ತದ ಮಂಟ ಪಡೆ ವಿಡಿಯೋ ಶೂಟಿಂಗ್ ಬರ ಒಂದು ಮಂಟ ಪಡೆದೆತ್ತು ಗಂಡನ ಕೆಪ್ಪೆ ಮದ್ಮೆನ ಕೆಪ್ಪೆ ಕೊಂಚ ಚಾಟ ಅಲ್ಲ ಮದ್ಮೆ ಎಲ್ಲ ಸಾಮಾನ್ಯ ನರಮಣಿ ಅತ್ತ ಎಲ್ಲ ಎನ ಲೆಕ್ಕನೆ ಫಸ್ಟ್ ಕ್ಲಾಸ್ ಜವಣೆತಿ ಪುಡ್ಕ್ಯನ ಪುಡ್ಕ್ಯನ ಜವಣೆ.
Sir, correct correct.
Correct ಬಂಡಜಿಂದ 1 ರೂಪಾಯಿ ಹೊರ ತೀರಾ ಇತ್ತನ ಪುಳಿಯೋಗರನ್ನು ಕಟ್ಟದು ಕೊರ್ಲೆ ಅಂಡದು ಐನೇ ಕೊರುವೆ ಇದು. ಹಾಂ ಮದ್ಮಾಲೆನ ಬಗ್ಗಾಯೆ ನಡು ಬೆರಿ ಕೊಂಜಿ ಡಿಪ್ಪದಿ ಐಕ್ಯನವೇ ಪಂಜನಕಲ್ದ ಪೋಯಿನವಳು ಪಣ್ಪುಣಿ ಸುರುಕೆ ಟೈಲರ್ಡ ಪಂಡದು ಬಿಡೋಡು ನಡು ಬೆರಿಟಿ ಹೆಚ್ಚ ಜಾಗೆ ಬಿಡೋಡು ಮಿತ್ತಡದು ಫ್ಲೈ ಓವರ್ ಇಪ್ಪಾಡು ನಡು ಪೆರಿಟಿ ಹೆಚ್ಚ ಜಾಗೆ ಬಿಡೋಡು ಬೊಕ ಜಾಗೆ ಬುಡ್ಪುನಲ್ಲ ತಪ್ಪು. ಕೆಲವು ದಕ್ಲ ನಡು ಬೆರಿಟು ಮದ್ಮಯ ಮಾತ್ರ ಅತ್ತು ಕುಟುಂಬ ದಕ್ಲು ಸೇರ್ದ ಹಾಕೊಳ್ಳಿ ಆತ ಜಾಗೆ ಉಡುಪು. ಇತ್ತೆ ಒಂಜಿ ಬ್ಲೌಸ್ ಪೊಲ್ಲು ನಿಕ್ಲ ಏತು ಸಾವಿರ 5,000ಗೆ 6,000ಗೆ. ಐಕೆ ನಮ್ಮ ಫುಲ್ ಬಲ್ಪ ಅದು ಬಿಡು ಆತನ್ಲ ಅಸಲು ಬರಡ ಇತ್ತ ಪುರ್ಲ ಪುಳ್ಳಲ ಇಟ್ಟು ಜಾಗೆ ಉಂಡ ಟೈಲರ್ಗೆ ಲಾಭ ಅತ್ತ. ಆ ಕುಂಟು ಫುಲ್ ಇತ್ತಿಂದ ಆರು ಅಂಚಿನ ನಾಲ್ಕು ಕುಂಟು ಸೇರಿದ ಫಿರಂಜಿ ಒಳ್ಳು ಬೇರೆ ಪಂಡ ನಡುಟು ಬುಡ್ನ ಜಾಗೇನೆ ಸುಮಾರು ಉಂಡತ್ತ. ಒಂಜಿ 10 10 25 ಮದ್ಮೆ ದಿಕ್ಕಂಡೆ ಎಲ್ಲಿಯ ಮಟ್ಟದ ಸಾಮಿಯಾನ ಅಲ್ಪೊಲಿ ಅವರಿನ ಕುಂಟುಡು ಅವೇ ಅಂದು ಪೂರ ಜಾಲರಿ ಗೆಡ್ಡೆ ಹಾಪುಂಡು ಅವು ಪೂರ ಬೆರಿತ ಬುಡ್ನವೇ ಜಾಗೆ.
ಅಂಚಾದು ಆಣಿ ನಮ್ಮ ಪದ್ನಾಜಿನ ಬಿಡಿ ಜಾಗೆ ಬಿಡ್ನೆ ಒಳ್ತುಲೆ ಮೂಳು ಬಿಡ್ನಿ ಕರೆಕ್ಟಾ? ಭೂಮಿಲಿ ತುಚ್ಚುಂಡ ಈತ ಜಾಗೆ ಹಿಡಿದು ತುಚ್ಚಿದು ಪವಾಡಂಚಿ ಅಂಡ ಬತ್ತನೆ ವ್ಯಾಕ್ಸಿನ್ ಅಡಿ ಇತ್ತ ಮೂಳು ಪೂರ ಜಾಗೆ ಬಿಟ್ರೆ ಸುರು ಮಲ್ತಿ ಫರಿನ ಅವಳ ಮಸ್ತ್ ಮಸ್ತ್ ದುಡ್ಡು ಇತ್ತು ನಕಲ್ನ ಜೋಕಲ್ನ ಪ್ಯಾಂಟ್ ಮಲ್ಲ ಮಲ್ಲ ಹೊಟ್ಟೆ ದುಡ್ಡು ಕಮ್ಮಿ ಆಗ್ಲಕ್ಕನೆ ಹೊಟ್ಟೆ ಎಲ್ಲಿ ಇಲ್ಲ. ನಮಗೆ ಪುಣಿ ಸಂಸ್ಕಾರ ನಮ್ಮಡ್ದ ಹಾಳಾಪುಂಡು. ಕೆಲವು ಸರ್ತಿ ಸಂಸ್ಕಾರ ನಮ್ಮ ಹಳ್ಳಿದಕ್ಲಿಡ್ದು ನಮ್ಮ ಪಾಪದಕ್ಲಿಡ್ದು ಹಾಳಾಪುಣೆತ್ತು. ಕೋಟಿಗಟ್ಟಲೆ ರೂಪಾಯಿ ಜೋಕುಲ್ನ ಅಕೌಂಟ್ಗೂ ಪಾಡ್ದು ATM ಹಿಡ್ದು ಬೋರ್ಡ ಲೆಕ್ಕ ಡ್ರಾ ಮಲ್ತು ಬರ ಬುಡ್ಪೇರತ್ತ. ಅಕ್ಕಲ ಅವಳು ಪಬ್ಬಡು 1.5 ಗಂಟೆ ರಾತ್ರಿಗೆ ಲೇಲೆ ಪಾಡೊಂದು ಡ್ರಗ್ಸ್ ದೆತ್ತೊಂದು ಅರ್ಧಂಬರ್ಧ ಕುಂಟು ಪಾಡೊಂದು ನಲಿಪುಣೆ ಸಂಸ್ಕಾರ ಹಾಳು ಮಲ್ಪುಣೆ ಅರ್ಧಂಬರ್ಧ ಅಕ್ಕಲ್ ನಮತ್. ಅಕ್ಲಿಗೆ ದುಡ್ಡು ಮಾತ್ರ ಇತ್ತಂಡ ಯಾರು ಸಂಸ್ಕಾರ ದಾಯಕದ ಮನ್ಪುಣ ಭಾವನೆ ಇತ್ತು ದಾಯ್ತಾನ ಪರ್ಲಾ ಪಿಚ್ಚಿ ಮುರಿದು ಬಿದ್ದ ಮದುವೆಗೆ ಇಂಚಾರ ಬಲ್ಲಿ ಐಕ್ಯ ಮನ್ಪುಣಿ. ಪಾರ್ವತೀ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ಪಾರ್ವತಿ ಅಪ್ಪೆನ ಹೃದಯಗ ಆನಂದ ಕೊರಡುಂದಾಂಡ ನಮ್ಮ ಅಪ್ಪೆ ಪಂಡ ಏರು ಜಗನ್ಮಾತೆ ಇತ್ತನೆ ಕದಂಬವನಟ್ಟು ತೂಲೆ ನಿಖಿಲು ಬೊಲ್ಪು ಮುಟ್ಟ ರಕ್ಕ ಸೇರು ಬರ್ತದೆ. ಫ್ರೆಂಡ್ಶಿಪ್ ರಿಕ್ವೆಸ್ಟೇ ಕೊರ್ನೆ ಏನನ್ ಲೈಕ್ ಮಲ್ಪು ಏನನ್ ಲೈಕ್ ಮಲ್ಪು ಏನನ್ ಲೈಕ್ ಮಲ್ಪು ಒಂದು ಅವೇ ರಕ್ಕ ಸೇರು ದುಂಬು ಕತ್ತಿ ಬೀಜ ಒಂದು ಸೂಟೆ ಬೀಜ ಒಂದು ಬರೋದಿತ್ತೇರು. ಇನಿ ಅವೇ ರಕ್ಕ ಸೇರು ಪುದರ್ ಚೇಂಜ್ ಮಲ್ತೊಂದು ನಿಕ್ ಮೊಬೈಲ್ ದೆತ್ತು ಕೊರ್ಪೆ ನಿಕ್ ನೆಟ್ ಎಂಜಿನ ಜಯಲಕ್ಷ್ಮಿ ಡ್ರೆಸ್ ದೆತ್ತು ಕೊರ್ಪೆ ನೀನನ್ನು ಬೀಚ್ ಹಿಡಿದಿರ್ಗಾಬೆ ನಿಕ್ ಅಂಚ ಕೊರ್ಪೆ ಇಂಚ ಕೊರ್ಪೆ ಅಂದು ಸುಳ್ಳು ಆಸೆ ಪುಟ್ಟಾದು ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಕೊಡೊಂದು ನಮ್ಮ ಜೋಕಲ್ನ ಮೊಬೈಲ್ ಬತ್ತು ಕುಲ್ಲೊಂದಿರು ಬಂದುಲೆ ಅಂದು ಗೊತ್ತಿಪ್ಪೊಡು. ಆ ರಕ್ಕಸಿರು ಬಣ್ಣಗ ನಿನಡ ದುರ್ಗಾ ಶಕ್ತಿ ಜಾಗೃತಿ ಆವಡು ಪಂಡದು ದೇವಿ ಮಹಾತ್ಮೆ ಇಪ್ಪುಣಿ. ದುದಾಲಜಿ ದೇವಿ ಮಹಾತ್ಮೆ ತೂದು ಬರಪುಣಿ ಇನ್ಸ್ಟಾಗ್ರಾಮ್ಗೆ ಫೋಟೋ ಪಾಡುನಿ ಏರ ಲೈಕ್ ಮಲ್ತೆ ಪನ್ಪುಣಿ ಸುರುಗಾಯಗ ಒಲಿಪುಣಿ ಇಲ್ಲು ಬುಡ್ದು ಬಲಿಪುಣಿ 35 ಪೀಸ್ ಆದು ಫ್ರಿಜ್ ಇಡು ಕುಲೋಣಿ. ಪ್ರೀತಿ ಮಲ್ಪೆರ ಬಲ್ಲಿ ನಾನು ಪನ್ಪುಜಿ ಪಂಡ ಕೆಲವುದಕ್ಲೆ ಬೇಜಾರವು ಎನ್ನ ಕೋಡೆ ಸುರು ಐನತೆಯ ಇನಿ ಪನ್ಪೆ ಪಂಡದಿತ್ತಲ್ಲ ಬತ್ತು ಕುಲ್ಲುದಲ್ಲ ಅವಳು ದೆತ್ತಿಲ್ಲ ಗಡಿ ವಾ ಕರ್ಮೋಗಿ ಮ್ಯಾನ್ ಲೆಪ್ಪುವೇರು ಮಾರೆ. ಎನ್ನ ಪ್ರೀತಿ ಕಲ್ಲು ಪಾಡಿ ನಾನು ಆಳು ಒತ್ತೋಣ್ಯರುಂಡ ನಾನು ಆಳು ಯಾನು ಪ್ರಪೋಸ್ ಮಾಡ್ಪಾರ ಪೋಣ ಕಡೆ ಮಂಜಾಳು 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 ಮಂಜಾಳಂದೇ ಪಣ್ವಾಳತ್ತಂದೆ ಒತ್ತೋಣ ಆಳು ಆ ಮಂಜಾಳ್ದಯ ಪಂಡೆತ್ತ ಪುಡ್ಚಿ.